ಮೈಲಾರಕ್ಕೆ ಬಂದೆ ನಾನು.
ದಿನ ಕನ್ನಕ್ಕತ್ತೇನು ದಿನ ಕನ್ನಕ್ಕತ್ತೇನು
ಆಟ ಸಿಕ್ಕಬೇಡ, ತುಂಬಾ ಸ್ಪೀಡು ನಾನು.
ದಿನ ಕನ್ನಕ್ಕತ್ತೀನಿ ದಿನ ಕನ್ನಕ್ಕತ್ತೀನಿ.
ಅರ್ಜೆಂಟಾಗಿ ಹುಟ್ಟಿರುವೆ ಸೀರೆಯನ್ನು.
ಅಕ್ಕ ಸೆರಗಿಗೆ ಹಾಕೊಳ್ರಿ ಗುಂಡು ಪಿನ್ನು.
My name Basanti, Mariyappa Bilhatti. My name Basanti, ನಾನು ಸಿಂಗಲ್ ಸೇವಂತಿ.
ನಮಸ್ಕಾರ ಮೇಡಮ್, ನಮಸ್ಕಾರ. ಹದಿನೈದು ದಿವಸ ಆದ್ರೆ ನಿಮ್ಮೂರಿಗೆ ಚಾದ ಅಂಗಡಿ ಹಾಕಿ ಒಟ್ಟ ವ್ಯಾಪಾರ ಆಗೋಲ್ರಿ, ಬೋಣಿ ಸಹಿತ ಆಗೋಲ್ರಿ.
ಹಾ ಹಾ. ಹೌದು. ಹೌದು.
ಹಿಂಗಾದ್ರೆ ನಮ್ಮ ಹೊಟ್ಟಿಗತಿ ಹ್ಯಾಂಗ್ರಿ?
ಓಕೆ.
ಈಕೇನಿಕ್ಕಿ ಬಿಗ್ ಬಾಸ್ ಸಂಗೀತ ಹೇಳಲ್ಲ. ಹೌದು, ಓಕೆ. ಎಲ್ಲರೂ ಟೇಸ್ಟ್ ನೋಡ್ತಾ ಇದ್ರು, ಯಾರಿಗೂ ಉಳಿಯಲ್ಲ ನೀತು ಅಲ್ಲಿ. ಒಂದ್ ಎಂಟು ಇಡ್ಲಿ ತಗೋರಿ, ಒಂದ್ ಹತ್ತು, ಒಂದ್ ಇಪ್ಪತ್ತು.
ಹಾ ಹಾ ಹಾ. ಹಾ ಹಾ.
ಏ ಹಿಂಗ್ಯಾಕ್ರಿ? ಬೇಕಾ ಬೇಡ ಹೇಳ್ಬೇಕ ಎಲ್ಲದಕ್ಕೂ? ಹಾ ಹಾ ಹೇ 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 ಆಡ್ಮರಿ ಒದರ್ದಂಗೆ ಮಾಡಿದ್ರ ಕಿವುಡೇನ್ರ ಅಥೋ ಮೌನೇನ್ರ ಅದಿರೇನು ಮತ್ತ?
ಯಾಕ್ಲಾ ಭಾಡ್ಯ ಊರು ಭಾಡ್ಯ, ನನಗ ನಿಮ್ಮ ಅವನಂತಿ?
ಏಯ್, ಮೌನಕ್ಕೂ ನಿಮ್ಮ ಮೌನಕ್ಕೂ ವ್ಯತ್ಯಾಸ ಗೊತ್ತೈತಿ ಇಲ್ಲ ನಿನಗೆ? ಏ, ನಾ ನಿಮ್ಮ ಮೌನ ಅನ್ಲಿಲ್ಲ. ನಿಮ್ಮ ದಾವಣಗೆರೆ ಆರಾಮ್ ಕುಂತಾಳ ಆಕಿ, ನಾ ಯಾಕೆ ಬೈಲಿ? ನಾ ಹೇಳಿದ್ದು ಮೌನ ಅದಿರೇನು ಅಂತ.
ಮತ್ತ ಹಂಗ ಅಂತೀಯ? ನಿನ್ನ ಹೆಣ ಎತ್ಲಿ, ನಿನ್ನ ಊರ್ ಬಂದು ಹುಗ್ಗಿ ಉಣ್ಲಿ, ನಿನ್ ಸ್ವಾಟಾಗ ಲಾಟನ್ ಕಟ್ಲಿ, ನಿನ್ನ ಬಾಯ ಕಸಬರ್ಗಿ ಪುರುಗ್ಲಿ.
ಚಲೋ ಬೋಣಿಗೆನ ಆತ್ ನೋಡ್ರಿ ನಮಗೂ.
ಆ.
ಮುಂಜಾನೆ ಎದ್ದು ಎಲ್ಲಾರ ಬಾಯಾಗ ನಾ ಇಡ್ಲಿ ಹಾಕ್ಬೇಕಂದ್ರೆ ಈಕಿ ನನ್ನ ಬಾಯ ಕಸಬರಗಿನ ಹಾಕಿದ್ಲು. ಯವ್ವ, ನನಗಂದಂಗೆ ಯಾರಿಗೂ ಅನ್ಬಾಡವ.
ಆಹಾ, ನೋಡಿ.
ಏನು?
ಕೈ ಮುಗಿತೀನಿ ಬಿಟ್ಬಿಡು ಅಂದ್ಯ. ನೀ ಕಾಲಿಗೆ ಬಿದ್ರೆ ನಾ ಕೇಳೋ ಮಗಳ ಅಲ್ಲ. ನನಗೆ ಹೆಂಗ ನಿಮ್ಮವನಂದಿ? ಹೌದು, ನಮ್ಮವನು ಕೂಡ ನೀನ್ ಯಾವಾಗಿದ್ದಿ? ಇವತ್ತಿತ್ಯರ್ಥ ಆಗಾಕಬೇಕು, ನಾ ಬಿಡೋ ಮಗಳ ಅಲ್ಲ.
ಪ್ರಶ್ನೆನೇ ಒಂದಾದ್ರೆ ಉತ್ತರನ ಒಂದು ಬರ್ತೈತಿ ಅಲ್ಲ. ಇದೇನು ಮೆಂಟಲ್ ಐತೆ ಏನು ಕ್ಯೂಡ್ ಐತೆ ಒಂದು ತಿಳಿಯವಲ್ದು. ಏ, ಕಿವ್ಯಾರ ಕೇಳ್ತಾವಿಲ್ಲ?
ಯಾಕ್ಲಾ ಕುರ್ಸಾಲ್ಯ, ನನಗ ತಿಳಿತೀನಿ ಅಂತೀಯ? ನಿಂದ ತಿಂದಿನ ನಿಮ್ಮ ಅಪ್ಪನ್ ತಿಂದಿನ್ಲೆ?
ನೀ ಯಾರ್ದು ತಿನ್ನೋದು ಬ್ಯಾಡವ, ಈಗ ಸಾಧ್ಯ ನಂದು ನಾನ ತಿಂದ್ರೆ ಸಾಕಾಗೈತಿ.
ಹಾ.
ಕಿವುಡಿಕ್ಕಿ, ಏ ಕಿವುಡಿ, ನಿನ್ನ ಹೆಸರೇನ?
ಆ, ನನಗ ಬಸರದಿ ಅಂತೀಯ?
ಅಯ್ಯಯ್ಯ, ನಾಚ್ತತಿ. ಏ ರೇ, ನೀ ಬಸರಾಗಿ ತಗೊಂಡ್ ನಾ ಏನ್ ಮಾಡ್ಲಿ?
ಆ?
ನಾ ಕೇಳಿದ್ದು ನಿನ್ನ ಹೆಸರು.
ಏನೋ ಅಂದೆಪ್ಪ?
ಅಯ್ಯಯ್ಯೋ, ಹೆಸರು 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 ಪೂರ್ತಿ ಹೇಳದೆ ಹಣೆಯ ಚಚ್ಚಿಕೊಳ್ಳದೆ ಹೆಸರು.
ಆ. ಆ? ಬೆಳ್ಳೆ ಬೆಳ್ಳೆ. ಹೆಸರು, ನನ್ನ ಹೆಸರು ಸೌಂದರ್ಯ ಅಂತ.
ಸೌಂದರ್ಯ, ನನ್ನ ಫೇವ್ರೇಟ್ ಹೀರೋಯಿನ್ ಹೆಸರಿದು.
ಹಾ. ಹ್ಮ್.
ಪಾಪ ವಿಮಾನ್ ಬ್ಲಾಸ್ಟ್ ಆಗಿ ಸಾಕ್ತಾ ಹೋದ್ಲಕ್ಕಿ.
ನಾಯಕ್ ಸಾಯಿ, ನೀ ಸಾಯಿ, ನಿಮ್ಮ ಅಪ್ಪ ಸಾಯಿ, ನಿನ್ ಹೇಳ್ ಸಾಯಿ, ಇಲ್ಲ ನಿನ್ನ ಖಾನ್ದಾನ ಸಾಯಿ.
ಏ ಸುಮ್ರೆ, ನಾ ಎಲ್ಲಿ ಸಾಯ ನಿನಗ? ನಿನಗೇನ್ರ ಅಂದ್ರೆ ನನ್ನ ಬಾಯ್ ಹುಳ ಬೀಳಿ ಆತ.
ಮುಚ್ಚ ಬಾಯ್ ಹುಚ್ಚ ನಾಯಿ, ನಿನ್ ಉದ್ಯೋಗಿದ್ದಾಗ ಐತಿಲ್ಲ?
ಐತ್ರಿ ಇಡ್ಲಿ ಮಾರುದು.
ಇಡ್ತೀಯ? ಅವ್ವ, ನನಗ ಹೊಡಿತೀನಿ ಅಂತೀಯ? ನನಗ ಅಂದ್ರೆ ನನಗ ಏ ನನಗ
ನಾ ಯಾಕೆ ನಿನಗೆ ಹೊಡಿಲೆ? ನಾ ಹೇಳಿದ್ದು ಇಡ್ಲಿ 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 ಇಡ್ಲಿ.
ಬೆಣ್ಣೆ ದೋಸೆ.
ಬೆಣ್ಣೆ ದೋಸೆ ಇಲ್ಲ, ನಿಮ್ಮ ಅವ್ವನ್ ತೂತಿನ ವಡ.
ಇದು ಬಂದ.
ಏ ನಿನ್ನ ಹಂಗಲ್ಲ, ಇಡ್ಲಿ. ಏ ಇಡ್ಲಿ ಮುರಿದು ಚಟ್ನಿಯಾಗ ಎದ್ದಿ ತಿಂತಾರಲ್ಲ
ಹಾ ಹಾ, ಮಯೋನೀಸ.
ಹಗ್ಗ ನಿನ್ನ ಮನಸ್ಸ. ಹಂಗಲ್ಲ, ನನ್ನಂಗೆ ತಿಂತಾರ ನೋಡಿ ಇಡ್ಲಿ, ಚಟ್ನಿ ಸಾಂಬಾರೆಲ್ಲ ಹಾಕೊಂಡು ಕಲಸ್ಕೊಂಡು.
ಏ ಗೊತ್ತಾತು ಬಿಡು. ಹಾ, ಇಡ್ಲಿ ಇಡ್ಲಿ ಮಾಡ್ತೀಯಾ?
ಆ ಈಗ ಒಂದು ಮಾತು ಅರ್ಥ ಆತ ಅಯ್ಯೋ ನಿನಗೆ.
ತಿಳಿದು ಬಿಡು.
ಹ್ಮ್ ಇಲ್ಲಾಂದ್ರೆ ಒದರಿಸಿ ಒದರಿಸಿ ನನ್ನ ಡಯಾಫರ್ಮ್ ಹರಿದಿಡ್ತಿದ್ದೀನಿ.
ಅಯ್ಯ ಕುರ್ಸಾಲಿಯ, ಮುರುಕ್ ಇಡ್ಲಿ ಮಾಡ್ತೀಯಾ?
ಇಲ್ಲ, ಒಂದ್ರಾಗ ನಾಲ್ಕು ಮಾಡಿ ಮಾಡ್ತೀನಿ.
ಅವ್ವ, ಒಂದ್ ರೂಪಾಯಿ ನಾಲ್ಕ ಸಸ್ತಾತ್ ಬಿಡು.
ಅಯ್ಯೋ, ನೀ ರೊಕ್ಕನ ಕೊಡ್ಬೇಡ, ಹಂಗ ತಿಂದ್ಬಿಡು ಇಡ್ಲಿ. ನಾ ಹೋಗ್ತೇನೆ ಊರಿಗೆ, ಬಿಟ್ಬಿಡು ನನ್ನ.
ಹೌದೌದು. ಏನೋ ಅಂದಿಲ್ಲ,
ನೀ ರೊಕ್ಕ ಕೊಡ್ಬೇಡ ಹಂಗ.
ಸಾವಕಾಶ ಮೆತ್ತಗ್ ಮಾತಾಡು, ನನಗೂ ಕಿವಿ ಕೇಳಿಸ್ತಾವು. ಸೌಂಡ್ ಅಂದ್ರೆ ಅಲರ್ಜಿ ನನಗೆ ಒಟ್ಟ ಆಗಂಗಿಲ್ಲ.
ಏ ನೀ ರೊಕ್ಕ ಕೊಡ್ಬೇಡ ಹಂಗ ತಿಂದ್ ನಡಿ.
ಶಬಾಷ್, ಹಿಂಗ ಮೆತ್ತಗ್ ಮಾತಾಡ್ಬೇಕು ನನಗ. ಹಿಡ್ಸಿದ ನೋಡಿ ನೀನು.
ಹಿಂಗ ಮೆತ್ತಗ ಮಾತಾಡ್ರೆ ದವಾಖಾನೆ ಹೋಗಿ ಅಡ್ಮಿಟ್ ಆಗೋದಾಕತ್ ನಾನು.
ಏನ ಅಂದೆಪ್ಪ?
ಯಾ ಇಡ್ಲಿ ತಿನ್ನ.
ಹೋಗ್ಲಿ ಬಿಡ.
ಹಾ ನಂದ ಎಂ ಕೆ ಸಿ.
ನಿನ್ನ ಹೆಸರೇನು? ಎಗ್ ರೈಸ್. ನಿಮ್ಮವ್ವೇನು ಆಮ್ಲೆಟ್ ಏನ?
ಹಾ, ನಮ್ಮವ್ವ ಆಮ್ಲೆಟು, ನಮ್ಮಪ್ಪ ಕುಚ್ಚಿ ತತ್ತಿ. ಮುಂದೆ ನನಗೆ ಮಕ್ಕಳು ಮರಿ ಹುಟ್ಟಿದ್ರೆ ಒಂದ ಹುಟ್ಟಿದ್ರೆ ಸಿಂಗಲ್ ಆಮ್ಲೆಟು, ಎರಡು ಹುಟ್ಟಿದ್ರೆ ಡಬಲ್ ಆಮ್ಲೆಟು. ಇನ್ನು ಮಕ್ಕಳು ಆಗ್ಲಿಲ್ಲ ಅಂದ್ರೆ ಹಾಫ್ ಬಾಯ್ಲ್ಡ್ ಅದು.
ಹಾ,
ಯಾ ಇಲ್ಲಿ ನೋಡಿ, ಯಂಕು ಹೆಸರು ಚೆನ್ನಾಗಿ ಬಿಡ್ರಿ, ಉದ್ಯೋಗ ಚಲೋ ಇಲ್ಲ.
ಹೆಂಗ ಚಂದ ಐತ್ ನೋಡ. ಏನಾತ?
ಓ ನೋಡಿ ಅಡ್ಡಾಡಿ ಹೊಯ್ಕೊಂಡ್ರೆ ಇಡ್ಲಿ ತಿನ್ನೋರಿಲ್ಲ.
ಹೊಯ್ಕೋತಿ ಯಾಕ? ನಿನ್ ಹೆಂಡ್ತಿ ಸತ್ಲೇನ?
ಯಾವಾಕಿಲಿ ಪುಗ್ಸಟ್ಟೆ ಬಸ್ನಾಗ ಅಡ್ಡಾಡುವಕಿ ಇನ್ನು ಮದುವಿಲ್ಲ ಹೆಂಡ್ರಲ್ಲ ಹೆಂಡ್ತಿ ಸತ್ಲನ ಅಂತ ಕೇಳ್ತಾಳೆ.
ಮದುವೆ ಹಂದರ್ದಾಗ ಸತ್ಲ?
ಇಲ್ಲ, ಫಸ್ಟ್ ನೈಟ್ ದಿವಸನ ಸಾತ್ಲ.
ಅಯ್ಯೋ ಪಾಪ, ಏನಾಗಿತ್ತು?
ನೋಡಬಾರ್ದು ನೋಡಿ ಎದೆ ಹೊಡ್ಕೊಂಡು ಸಾತ್ಲ.
Heart attack?
ಏ ಕ್ಯಾವಾಕಿಲ್ಲ ಹಣಿಮಿ, ಮದುವೆಲ್ಲ ಹೆಂಡ್ರೆಲ್ಲ ಅಲ್ಲಿ ಸಾತ್ರ ಇಲ್ಲಿ ಸಾತ್ರ ಅನ್ಕೊಂತ ಎದಕ್ಕೆ ತಲೆ ಹಾಪ್ ಮಾಡಕತ್ತಿ?
ಹೌದಾ?
ಹಾ, ಅಯ್ಯೋ, ನಾಲ್ಕು ಹೆಣ್ಣು ಅಲ್ಲ ಗಂಡು ಅಲ್ಲ.
ಮಕ್ಕಳು ಅದಾವ? ಏಸ ಹೆಣ್ಣ ಗಂಡ? ಓ, ನೀ ಅದೇನ? ಹಂಗ ಕಾಡ್ಸಂಗಿಲ್ಲ ಕೋಡಿ.
ನನ್ನ ಬುಡಕ್ಕ ಬಂದ್ಲಲ್ಲೋ ಯಪ್ಪಿಕ್ಕಿ. ಏಯ್ ಇದು ಅಲ್ಲ.
ಆ?
ಹಾ
ಹೌದಾ? ಇರ್ಲಿ ಬಿಡ, ಮತ್ತೊಂದು ಮಾಡ್ಕೋ.
ಹಾ
ಎಷ್ಟೋ ಅಂತ ಕೈ ಸುಟ್ಕೋತೀವಿ ಒಬ್ನ,
ಹೌ, ನನಗೂ ಕೈ ಸುಟ್ಕೊಂಡು ಸುಟ್ಕೊಂಡು ಬೇಜಾರಾಗೈತಿ. ನಾನು ಮದುವೆ ಆಗೋ ವಿಚಾರದಾಗ ಅದೀನಿ. ಹ್ಮ್
ಅದ್ರಾಗ ಏನು ಸುಖ ಇಲ್ಲ ಅಂತೀಯ?
ಅಂತ ಗೆಳತರ ಬೇಕಲ್ಲ.
ಏ ಕ್ಯಾವ ಕ್ಯಾ ಮದುವೆ ಮಾಡ್ಕೊಂಡು ಸಾಯ್ತಾರ ಬಿಡ.
ನಮ್ಮಪ್ಪ ಹೇಳಿ ಮಾಡ್ತಾನೆ.
ನೀನು ಎಷ್ಟು ತಲೆ ಬ್ಯಾನಿ, ನಿಮ್ಮಪ್ಪ ಎಷ್ಟು ತಲೆ ಬ್ಯಾನಿ ಅದಾನ.
ಏ ಕೇಳ್ತೇನೆ.
ಏ ನಿನ್ನ ಹೋಲ್ ಇಡ್ಲಿ ತಿನ್ನು, ನೀನು ಹೊಟ್ಟಿಗೆ ಇಡ್ಲಿ ತಿನ್ನು.
ಆ? ಏ ಬೇಡಪ್ಪ, ಎಣ್ಣೆ ಅಮ್ಮ ತೆಗಿತಿ ತಂಗ್ಳು ಹುಗ್ಗಿತೀನಿ, ನಾಳೆ ತಗೋತೀನಿ.
ಯಾಕಪ್ಪ? ಹ್ಮ್ ನಾಳೆ ಅಂದ್ರ ಮನೆ ಹಾಳ
ಯಾಕ್ಲಾ ಇಡ್ಲಿ ಬ್ಯಾಡ, ನಿನ್ನ ಮನೆ ಹಾಳಾಗ್ಲಿ ಅಂತೀಯ?
ನಾ ಏನಂದೆ?
ನಿನ್ನ ಮನೆ ಬೆಂಕಿ ಹತ್ಲಿ ಕರಿತಿದ್ದಾನೆ ನಮ್ಮ ಅಪ್ಪನ.
ಆ
ಯಪ್ಪ! ಅವು
ಸೇಮ್ ನಾಯಿ ನರಿ ಒದರಿದಂಗ ಹತ್ ನೋಡಿ.
ಯಪ್ಪ, ಇವಾಗನಲ್ಲ ಇವ ನನಗೇನಂದ ಗೊತ್ತೇನ?
ಏನಂದ್ಲೆ ಕುರ್ಸಾಲೆ?
ಏ ದೇವರಾಣಿ ಮುದೋಡಿ, ನಾ ಏನಂದಿಲ್ಲಪ್ಪ. ಇದಕ್ಕೇನ್ರ ಅಂದ್ರೆ ನನ್ನ ಬಾಯಿ ಹುಳ ಬೀಳ್ಳಿ ಆತ.
ಕೇಳ್ದನೆ, ನಿನ್ನ ಬಾಯಾಗ ಹುಳ ಬೀಳಿ ಅಂದ್ರೆ ಸುಮ್ಮನೆ ನಿಂತಿಯಲ್ಲೋ.
ನಮಗ ಅಂದಿಲ್ಲವ.
ಏ ಕ್ಯೂಟ್ ಲಟ್ಟಿ, ಕಿವಿ ಕೇಳ್ತಾವಿಲ್ಲ ನಿನಗೆ?
ನನ್ನ ಬಂದಾಗ್ಯಾವ, ನಿನ್ನ ಚಾಲು ಅದವಳು.
ಯಪ್ಪ, ನೀ ಮುಂದೆ ಹೋಗ್, ನಾ ಹಿಂದದೀನಿ.
ಅವ ಹೆಂಗ್ ಓದಿತಾನಂತ ನೋಡಾಕ.
ಆಹಾ, ಕುಸ್ತಿ ನಡೆಯೋ ಕುಸ್ತಿ.
ಆಡು ವಯಸ್ಸಿನಾಗ ಕುಸ್ತಿ ಆಡ್ಲಿಲ್ಲ, ಇನ್ನು ಈ ವಯಸ್ಸಿನಾಗ ಏನು ಕುಸ್ತಿ ಆಡ್ಬೇಕು?
ಹಾ, ಬಿಚ್ಚು ಬಟ್ಟಿ ಬಿಚ್ಚು.
ಏ ಬೇಡ, ಆ ಕರ್ಮ ನೋಡೋರಿಲ್ಲ, ಸುಮ್ಮನೆ ಬೇಡ. ನಾಕಿ ಏನಂದಿಲ್ಲ ಅನ್ನೋದು ಈಗರ ತಿಳಿತೇನಪ್ಪ. ಕಿವುಡು ಮಗಳ ತಂದೆ ಅಡವೆಪ್ಪ.
ಅಡವ್ಯಪ್ಪ ಅಲ್ಲಲೇ ಅಪ್ಪ, ಅಮರಪ್ಪ.
ಏ ಯಾವನ ಬಾಪ್ಪ ಚಲೋ ಹಡ್ದಿಪ್ಪ ಇದನ್ನ.
ವತ್ಸಲ ಬಾಯನ ನಾ ಹೆಂಗ ಹಡ್ಯಾಕ್ ಬರ್ತೈತ ಆ ಮಗನ? ನನ್ನ ಹೆಂಡ್ತಿ ಹಡ್ದಾಳ.
ಹ್ಮ್ ನಿನ್ ಹೆಂಡ್ತಿ ಹಡದಾಳ, ನೀ ದುಡ್ದಿ ಅಷ್ಟ ಅದು.
ಅಷ್ಟ ಅಷ್ಟ ಅಷ್ಟ.
ಅಲ್ಲೋ ನಿನ್ನೂ ಕಿವಿ ಚಲೋ ಅದಾವ ಇದ್ರೆ ಹಿಂಗದವಲ್ಲ, ಇವ್ರು ರೌಂಡ್ ಕಿವುಡಿ ಅದಾಳ.
ಏನಂದವ ನಿಮ್ಮವನ ಅಂದ? ಮತ್ತೇನ್ ಕಿಸಿತೀಯ ಮುದುಡಿ, ಹಳೆ ಮುದುಡಿ?
ಅವ ಅನ್ಲಿಲ್ಲ ಅಂದ್ರೂ ಹೇಳ್ಯಾರ ಅನ್ನಿಸ್ತಿಯಲ್ಲ ನೀನು.
ಹೌದೌದು, ಬೇಕಲ್ಲ ನಿನಗೆ.
ಏನು ಹುಟ್ಟಿಯ ನನ್ನ ಹಡದ ಅಮ್ಮ.
ಹಾ
ಕಿವಿ ಕೇಳಲಿಲ್ಲ ಅಂದ್ರೆ ಇವನು ಅವ್ನು ಭಯಂಕರ ಶಾಣೆ ನನ್ನ ಮಗ.
ಏ ಬಂದಾಗಿಂದ ಆಕಿ ಶಾಣೆತನ ನೋಡಕತ್ತೀನಪ್ಪ ನಾನು. ಹುಚ್ಚಿದ್ದಂಗದ ಶಾಣೆ ಅಂತಿಗೆ ಶಾಣೆ.
ಯಾಕೋ ಮಗನ, ನನ್ನ ಮಗಳಿಗೆ ಹುಚ್ಚಿ ಗಿಚ್ಚಿ ಅಂದೇ ಊರು ದಾಟದ ವಜ್ಜಾದಿತ್ತು. ಯಾವ್ರಲೇನಿಂದ?
ನಂದ ಗುದ್ಯಾಳ.
ಗುದ್ಯಾಳ ಎಲ್ಲಿ ಐತಿದು?
ಹ್ಮ್ ಹ್ಮ್ ಅಂದ್ರಾಳ ಬಾಜು,
ಯಾವ ತಾಲೂಕು,
ಕುಂದ್ರಾಳ ತಾಲೂಕು, ನಿಂದ್ರಾಳ.
ಜಿಲ್ಲಾ? ಇನ್ನು ಹೆಚ್ಚು ಕೇಳಿದ್ರೆ ನಂದ ತಾಳ ಬಿಡಿಸ್ತಾನಿವ. ಹೌದು, ಎದಕ್ಕೆ ಬಂದಿಲ್ಲ ನೀ ಇಲ್ಲಿ?
ಚಾದಂಗ್ ನೀಡಾಕ ಹದಿನೈದು ದಿವಸ ಆತಲ್ಲ.
ಇಟ್ಟಿರೇನು? ಏನ್ ಲೇ ಕುರ್ಸಲ್ಲ, ಗೊತ್ತಾಗ್ಲಾರ್ದಂಗ ಇಟ್ಟಿಯಲ್ಲ.
ಅಷ್ಟು ಸೂಕ್ಷ್ಮ ಅದಿ ನೋಡ್ರಿ ನಾನಂತೂ.
ಏ ಮಿಂಡ್ರಿಗಾಳಿ, ಎಲ್ಲಿಟ್ಟಿ ಹೇಳ ನೀನ್ ನಾವು?
ಅಲ್ಲಿ ಸಂಪನ್ನ ಸಂಧ್ಯಾಗ
ಓ ಬಸ್ ಸ್ಟ್ಯಾಂಡ್ ಮಗಳ ವ್ಯಾಪಾರಿ ಹೆಂಗೈತಿ?
ಹೊಟ್ಟೆ ಇಲ್ಲೋ ಮರೆ.
ನನ್ನ ಮಗಳು ಕೇಳಿದೆ,
ಲಕ್ಷ್ಮಿ ಈಕಿ ನನ್ನ ಪಾಲಿಗೆ. ಹಾ ಏ ಭಾಗ್ಯದ ಲಕ್ಷ್ಮಿ ಬಲಗಾಲ ಇಟ್ಟುಬಿಟ್ಲು ಮುಂದೆ. ಇಂಥವ್ರೇನ್ರ ಇಬ್ಬರು ಭೇಟಿ ಆಗಿಬಿಟ್ರೆ ನಂದು ಇಡ್ಲಿ ಚಟ್ನಿ ಡಬ್ಬಿ ಸಹಿತ ಮಾರೋದು ನೋಡಿ ನಾನು.
ನೀ ಏನು ಹೊಗಳದೆ ಏನು ಉಗುಳದೆ?
ಹಂಗಾದಾಳಕಿ.
ಯಪ್ಪ ನೋಡ್ದೆ, ನೀ ಬೈದಿದ್ದಕ್ಕ ಮಾರಿ ಸಪ್ಪ ಮಾಡ್ಕೊಳ್ಳೋಣವ ಪಾಪ.
ಏ ನಿನಗೆ ಮಾತಾಡಿದ್ರೆ ಬಿಡ್ತೇನೆ, ಹರ್ಕೊಂಡು ತಿಂತಿದ್ದೆ.
ಹ್ಮ್
ಚಿಕನ್ ತಿಂದಿನಂತ ಬಿಟ್ಟಿ ನೋಡಿ ಮಗ.
ಹೋಗ್ಲಿ ಬಿಡ, ನೀ ಹೋದ್ ಕೆಲ್ಸ ಏನಾತೆ?
ಏನ್ ಬಿಡವ, ಮಗಳ ಮದುವೆ ಐತಿ, ರೊಕ್ಕ ಕೊಡ್ರಿ ಸಾವ್ಕಾರ ಅಂದ್ರೆ ಸೌಡ್ ಇಲ್ಲ ಅಂದವನವನವ.
ಸಾವ್ಕಾರ್ ಸತ್ತ?
ಅಯ್ಯಯ್ಯೋ, ಏ
ಮುದುಕ್ ಚಲೋ ಇತ್ತಲ್ಲ ಯಪ್ಪ, ಕುಂದ್ರ ಹೊಯ್ಕೊಳ.
ನಿನ್ನವನು ಏನಾಗ್ಯದ ನಿನಗ?
ಹೊಯ್ಕೊ ಕುಂತ.
ಸತ್ತಿದ್ದಲ್ಲ, ರೊಕ್ಕ ಇಲ್ಲಂದ.
ಅವನ ಹೆಣ ಎತ್ಲಿ.
ಹೆಂಗಾದ್ರೂ ಹೆಣ ಎತ್ತಕ್ಕೆ ನೋಡಿಕ್ಕಿ.
ಹ್ಮ್ ನನ್ನ ಮಗಳದು.
ಯಾರ್ದ ಮದುವೆ? ಇದ್ರದ ಹುಡುಗ ಅದಾನ?
ಹೇ ಅಂದ್ರ ನೀ ಏನವನು ಕಳ್ಸೇ ಬಿಟ್ಟೆ ಏನು?
ಅಲ್ಲ, ಈಕಿನ ಮದುವೆ ಹಾಕನಂದ್ರ ಪಾಪ ಅದ್ರ ದೈವ ಎಷ್ಟು ಕೆಟ್ಟೈತೋ ಏನ್
ಮಂಗನ ಮಗನ ಫಸ್ಟ್ ಕ್ಲಾಸ್ ಅದ ಹುಡುಗ.
ಸತ್ತ ನೋಡವ್ನು ಹಿಡ್ದವಳವ.
ಏಕೆ
ಅವ ಒಂದು ಮಾತಾಡ್ಬೇಕು, ಇದು ಒಂದು ತಿಳ್ಕೊಬೇಕು, ಇವೆರಡು ಬಡದಾಡೆ ಸಾಯ್ತವೆ.
ಯಾಕ್ಲೇ ತಮ್ಮ ನೀ ಚಂದದಿ ಅಂತ ಮತ್ತೊಬ್ಬರಿಗೆ ಹೇಳಿಸಿ ಮಾತಾಡ್ತೀಯಲ್ಲೇ? ಅಕಸ್ಮಾತ್ ಇಂತಕಿನ ನಿನ್ನ ಹೆಂಡತಿಯಾಗ ಸಿಕ್ಕಿದ್ರೆ ಏನ್ ಮಾಡ್ತಿದ್ದಿ?
ಶಟದ ಹೊಕ್ಕಿದ್ದೆ.
ಇನ್ನ ಶಟದಿಲ್ಲ,
ಇಂತಕ್ಕಿನ್ನೂ ಸಿಕ್ಕಿಲ್ಲ.
ಇಂತಕಿ ಸಿಕ್ಕಿಲ್ಲ ಅಂದ್ರೆ ನನ್ನ ಮಗಳು ನೋಡಾಕ ಚಂದ ಅದಾಳ ಅಂದಂಗ.
ಊರಿಗೆ ಬಂದವರಿಗೆಲ್ಲ ಮಗಳು ತೋರ್ಸೋದ ಕೆಲಸ ನಿಮಗೆ.
ಹಂಗೆ ಸುಮ್ ಸುಮ್ನೆ ಎಲ್ಲರಿಗೆ ಯಾಕೆ ತೋರಿಸ್ಲಿ, ಬೇಕಾದವ್ರಿಗೆ ಅಷ್ಟ. ಯವ್ವ ಇವ ಕಿಸನೆ ಕಣ್ಣ ಕುಂತಾನ, ಮನೆಗೆ ನಡಿ ಮನೆಗೆ.
ಆ ಏ ಇಡ್ಲಿ ಅವನ ನಾಡುವ ತಗೋತೀನಿ.
ಹಾ, ನಿನ್ನ ದಿಕ್ಕಿಗೆ ನಮಸ್ಕಾರ.
ಇರ್ಲ, ಕ್ಷಮ ಮಾಡೀನಿ, ಕಾಲಿಗೇನ್ ಬೀಳ್ಬೇಡ. ಯಪ್ಪ ಹೋಗೋಣ ಬಾ.
ನಡಿ.
ಯಾಕ ಹುಡುಗ ಮೈಯಾಗ ಹಂಗೈತಿ, ನಾಲ್ಕು ಜನ ದಿಮಾಕ ಹಿಂಗೈತಿ.
ನಮ್ದು ಗುದ್ಯಾಳ ಹೆಚ್ಚಿಗೆ ಮಾತು ಬೇಡ.
ಮೊದಲ ತಲೆ ಕೆಟ್ಟೈತಿ, ಹಂಗರ ಬೇಡ ಇಟ್ಟಿದ್ದ ಹುಚ್ಚ ಹಿಡಿಸದ ಮಗನ ಹುಟ್ಟಿಡ್ಸಾಕ ಆಗಲ್ಲೇನಲ್ಲ ನಿನಗ.
ಆಗುದಿಲ್ಲ.
ಒಮ್ಮೆರ ನಕ್ಕ ಬಿಡಪ್ಪ, ಇಲ್ಲ ಕಚ್ಚ ಬಿಡಪ್ಪ, ಇಲ್ಲ ತ್ರಾಸಕ್ಕೆತ್ತಿ, ಜೀವಕ ತ್ರಾಸಕ್ಕೆತ್ತಿ.
ಯಾಕಕತಿ ತ್ರಾಸು ಯಾಕಕತಿ?
ಸ್ವಲ್ಪ ಸರಿ,
ನೋಡು ನೋಡು
ಸರಿ, ಯಾವಂದ್ರ ಜನ್ಮ ತಗೊಂಡಿ
ನೋಡು ನೋಡು.
ಏನು ಕಾಣವಲ್ದು ಬಿಡು.
ಏ ನೀ ನಾವು ನಾ ಹೇಳಿದ್ದು ಹಾಡ್ಕಿ ನೋಡಂತ.
ಹಾಡ್ಕೆ ನೋಡುದಲ್ಲ, ಕೇಳುದ.
ಓ ಹಂಗಾತಲ್ಲ, ಹೋಲ್ ಬಿಡಪ್ಪ, ಹಾಕಿದ್ ಬೇಡ, ನಂದರ್ ನೋಡ್ತೀಯ
ಸ್ವಲ್ಪ ಬೆಂಡಾಗ್ರಣ,
ಏಯ್ ನಿಂದೇನ
ಸ್ವಲ್ಪ ತಲೆ ಅಷ್ಟ, ತಲೆ ಅಷ್ಟ.
ಹಾಡ್ಕಿ.
ನೀನು ಹಾಡ್ತೀಯ?
ಓ ಬಾಯಿಲೇನ ಹಾಡ್ತೀನಿ.
ಒಂದ್ ಹಾಡು ನೋಡೋಣ ಹಂಗಾರ.
ಎಲ್ಲಿ ಹೋತ ಗಂಗಾ ನಾ ಕೊಟ್ಟ ರಿಂಗ, ಮಾರಿ ಕೊಡಿಸಿದ್ನೆಲ್ಲ ಬೊಂಗ, ಹೇಳ ಗಂಗಾ.
ಮುಂದೆ ಹಾಡಿದೆ ನೋಡು, ಎಬ್ಸ್ ಮಂದ್ಯಾಗ ಹೋಗಿತ್ತೀನಿ. ಇದು ಹಾಡು ಏನು ಏನು ಇದು? ಸಣ್ಣ ಸಣ್ಣ ಮಕ್ಳು ಮರಿ ಬಂದವು ಮುಂಜಾನೆ ತಾಯ್ತಾ ಕಡಿಸ್ದಾಗಿತ್ತವಕ್ಕ.
ಏಕೆ
ಹೇ ನನ್ನ ಹೆದರ್ತ್ ನೋಡು ಪಾಪದ ಹುಡುಗಿಯಲ್ಲಿ.
ಹೋಲ್ ಬಿಡು, ಇದು ಬೇಡ, ಇದು ಶೇಂಗದ ಹಾಡ್ಲೇನು ಭಾಳ ಚಂದ.
ಹ್ಞೂ ಶೇಂಗಾ ಯಾರ್ಯಾರ ನಿಮ್ಮ ಮನ್ಯಾಗ?
ನಾನು ನನ್ನ ಮಗಳಿಬ್ರೆ ಸತ್ತಾಳ ಮಗ,
ನೀನು ಹೇಳ್ತೀಯ ಮತ್ತು ನಿನ್ನ ಶೇಂಗಾ ಬೊಂಗ ನೋಡಕ್ಕಾಗಲಾರ್ದ ಸತ್ತಾಳಕ್ಕಿ.
ಭಾರಿ ಹೇಳೋ ಮಗ ನೀನು.
ಹಾ,
ಇಷ್ಟೆಲ್ಲ ಮಂದಿ ಸುಮ್ ಕುಂತಾರಂದ್ರ ನನ್ನ ಹಾಡು ಹಿಡಿಸೋದವ್ರಿ.
ಏ ಹಾಡಲ್ಲ ಅಪ್ಪ, ನೂರ ಇಪ್ಪತ್ತು ರೂಪಾಯಿ ಕೊಡ್ತೇವೆ.
ನಿನ್ನ ಹಾಡು ಹಿಡಿಸಿ ಕುಂತಿಲ್ಲ, ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಸಂಕಟ ಕುಂತಾರ ಅವರು. ಹಾಡು ಹಿಡಿಸ್ತಂತೀವಿ ಹಾಡು.
ಏ ಯಪ್ಪ, ಎಲ್ಲ ಬಾರ ಜಿಡ್ಡೆ ನಾಡೆ ಕುರ್ಸಾಲ್ಯ.
ಓಯವ್ವ
ಇಲ್ಲ ಕಾಕ, ನಾ ಏನಂತಿಲ್ಲ, ನನ್ನ ಪಾಡಿಗೆ ನಾ ಸುಮ್ಮನೆ ಹೊಲದ ಹಾದಿ ಹಿಡ್ಕೊಂಡು ಹೊಂಟೀನಿ. ಮಾಮ ಮೊದಲು ಮಕ್ಕಳಾಗಬೇಕು, ಜಲ್ದಿ ಇಲ್ಲಿ ಎರಿಮಣ್ಣ ಹೋಗೋಣ ಬಾ ಅಂತ ನೋಡು.
ಹೆಂಗ್ ಹೋಗ್ತಾರಂತ ನೋಡಕತ್ತೀನಿ.
ಮತ್ ನೀನೇಂತೇನಿಲ್ಲ, ಉದ್ದ ಹರಿಯಾಕತ್ತೇನ? ಹೋಗಿ ಬಿಟ್ಟು ಬರೋಗ ಅವ್ರನ್ನ.
ತಮ್ಮ, ಇದು ನನಗೆ ಆಫರ್ ನೋಡು.
ಯಾವುದು ಇಲ್ಲಿ ಕಳ್ಸೋದು?
ಏ ದೂಸಕ್ಕೈತಿ ಜಗಳ ಫಿಕ್ಸ.
ಹಾ ಹಾ
ನಾಲ್ಕನೇದು ಇಲ್ಲೇ ಆಗಿತ್ತು, ಐದನೇದು ಅಲ್ಲೇ ಆಗೈತಿ.
ಹಾ
ನಾ ಹೋಗ್ಲಿಲ್ಲ ಅಂದ್ರೆ ಅವನ ಕೈ ಮುರಿದು ನಿನ್ನ ಬಾಯಾಗ ತುರುಕ್ತಾಳ.
ಹಾ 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 ಏ ಬಗೆಹರಿಸು.
ಹಂಗದ ಅವನು ಅವನು ನಾವಾಗ ಜಗಳ ಬಗೆಹರಿಸ್ತೀನಿ, ನೀ ಅವಾಗ ಅವಾಗ ಸಿಕ್ಕೊಂತಿರು, ನನಗೆ ಸಿಕ್ಕೊಂತಿರ್ಲಿ.
ಸಿ- ಆ, ಸಿಕ್ಕೋಲಿ. ನಿನಗೆ ಸಿಕ್ಕೋ. ಹಾಂ, ಆತು, ಭೇಟಿ ಆಗಂದೆ. ಹಾಕಿನ ಹಾಕಿನ ಹಾಕಿನ. ಆಯ್ತು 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 ಆಯ್ತು.
ನೆನಪಾಯ್ತಿಲ್ಲ.
ಏ ವಿಚಿತ್ರದ ತಂದೆ ಮಗಳಿಬ್ರು ಇವ್ರ ರೀತಿ ಹೊಡೆದಾಡಿದ್ರಾಗ ನನ್ನ ಇಡ್ಲಿನ ಒಣಗಿ ಹೋದವು. ಆದ್ರೆ ಈ ಕಿವಡಿ ಬಾಜು ಬಂದ ಕೂಡಲೇ ಘಮ್ ಅಂತ ವಾಸನೆ ಬರಕತ್ತಿದ್ಲು. ಬಾಳ ಮಾಡಿ ವಾಟಿಕ ಶಾಂಪು ಹಚ್ಕೊಂಡಳ ಕಾಣತ್ತೆ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ.